ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ನಮ್ಮ ರಾಜ್ಯದ ಗೃಹ ಸಚಿವರು ಯಾಕೆ ಹೀಗೆ? ಹೀಗೊಂದು ಪ್ರಶ್ನೆ ರಾಜ್ಯದ ಜನಸಾಮಾನ್ಯರಿಗೆ ಕಾಡ್ತಾ ಇದೆ. ಹೌದು, ರಾಜ್ಯದ ಗೃಹ ಸಚಿವ ಆದವರು ಆ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆಗೆ ಉತ್ತರದಾಯಿತ್ವ ಆಗಿರುತ್ತಾರೆ. ಇಡೀ ರಾಜ್ಯದಲ್ಲಿ ಭಯಮುಕ್ತ ವಾತಾವರಣ ತರುವುದರಲ್ಲಿ ಅವರ ಪಾತ್ರವೇ ಮಹತ್ವದ್ದು. ಯಾಕಂದರೆ ಅವರ ಕೈ ಕೆಳಗೆಯೇ ರಾಜ್ಯದ ಪೊಲೀಸ್ ವ್ಯವಸ್ಥೆ ಇರುತ್ತೆ. ಹೀಗಿರುವಾಗ ಗೃಹ ಸಚಿವರು ಕೊಡುವ ಪ್ರತಿ ಹೇಳಿಕೆಯು ಅತ್ಯಂತ ಮಹತ್ವಪೂರ್ಣ ಎನಿಸುತ್ತದೆ. ಯಾವುದೇ ಅಹಿತಕರ ಘಟನೆ ಸಂಭವಿಸಿದಾಗ ಅದರ ಕುರಿತು ಸಂಪೂರ್ಣ ಮಾಹಿತಿ ಪಡೆದು ಹೇಳಿಕೆ ನೀಡಬೇಕಾಗಿರುವುದು ಘನತೆವೆತ್ತ ಗೃಹ ಸಚಿವರ ಕರ್ತವ್ಯ. ಆದರೆ ಕರ್ನಾಟಕದ ಗೃಹ ಸಚಿವರು ಮಾತ್ರ ಈ ವಿಚಾರದಲ್ಲಿ ತದ್ವಿರುದ್ಧ. ಯಾವುದೇ ಅಹಿತಕರ ಘಟನೆ ನಡೆದರೂ ಅದರಲ್ಲಿ ಅನ್ಯ ಕೋಮಿನವರ ಪಾತ್ರ ಇದೆ ಎಂದು ಕಂಡು ಬಂದರೆ ತನಿಖೆ ಶುರುವಾಗುವ ಮೊದಲೇ ಅವರಿಗೆ ಕ್ಲೀನ್ ಚಿಟ್ ಕೊಡುವ ರೀತಿಯಲ್ಲಿ ಹೇಳಿಕೆಗಳನ್ನು ನೀಡುತ್ತಾರೆ. ಉಡುಪಿಯ ಹೆಣ್ಣು ಮಕ್ಕಳ ಕಾಲೇಜೊಂದರಲ್ಲಿ ಶೌಚಾಲಯದಲ್ಲಿ ಮೊಬೈಲ್ ಇಟ್ಟು ವಿಡಿಯೋ ಮಾಡುತ್ತಿದ್ದ ಪ್ರಕರಣದಿಂದ ಹಿಡಿದು ಮೊನ್ನೆ ನಡೆದ ನಾಗಮಂಗಲದ ಗಲಭೆವರೆಗೆ ಅವರ ಹೇಳಿಕೆಗಳು ಜವಾಬ್ದಾರಿಯುತವಾಗಿ ಇರಲೇ ಇಲ್ಲ. ಈ ರೀತಿಯ ಪ್ರಕರಣಗಳಲ್ಲಿ ಅವರ ಹೇಳಿಕೆಗಳು ಹೇಗಿತ್ತು ಒಂದು ಸಲ ನೋಡ್ಕೊಂಡು ಬರೋಣ. ಉಡುಪಿಯ ಕಾಲೇಜೊಂದರಲ್ಲಿ ಹೆಣ್ಣು ಮಕ್ಕಳ ಶೌಚಾಲಯದಲ್ಲಿ ಮೊಬೈಲ್ ಇಟ್ಟು ವಿಡಿಯೋ ರೆಕಾರ್ಡ್ ಮಾಡುತ್ತಿದ್ದ ಪ್ರಕರಣ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಬೆಳಕಿಗೆ ಬಂದಿದ್ದ ಈ ಪ್ರಕರಣದಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿದ ವಿದ್ಯಾರ್ಥಿನಿಯರು ಅನ್ಯಕೋಮಿಗೆ ಸೇರಿದವರಾಗಿದ್ದರು. ಇದೊಂದು ಗಂಭೀರ ಪ್ರಕರಣವಾಗಿತ್ತು. ಈ ಪ್ರಕರಣ ದೇಶಾದ್ಯಂತ ಸುದ್ದಿಯಾಗುತ್ತಿದ್ದಂತೆ ಕರ್ನಾಟಕದ ಗೃಹ ಸಚಿವರು ಮಾತ್ರ ಅದೊಂದು ಸಣ್ಣ ಘಟನೆ, ಮಕ್ಕಳಾಟಕ್ಕಾಗಿ ಮಾಡಿದ್ದಾರೆ, ಅದನ್ನ ದೊಡ್ಡದು ಮಾಡುವ ಅಗತ್ಯವೇನಿಲ್ಲ ಎಂಬಂತೆ ಹೇಳಿಕೆ ನೀಡಿದ್ದರು. ಇದು ಜನಸಾಮಾನ್ಯರ ಆಕ್ರೋಶಕ್ಕೆ ಕಾರಣವಾಗಿತ್ತು. ಎಲ್ಲೆಡೆ ಆಕ್ರೋಶ ಕೇಳಿ ಬಂದಾಗ ಮರುದಿನ ನಾನು ಕಾಲೇಜಿನವರು ಇದನ್ನ ಸಣ್ಣ ಘಟನೆ ಎಂದಿದ್ದರು ಎಂದು ಹೇಳಿದ್ದು ಎಂದು ಯೂ ಟರ್ನ್ ಹೊಡೆದಿದ್ದರು. ಇನ್ನು ವಿಧಾನಸೌಧದಲ್ಲಿ ಕಾಂಗ್ರೆಸ್ ಬೆಂಬಲಿಗರು ಪಾಕಿಸ್ತಾನ ಪರ ಘೋಷಣೆ ಕೂಗಿದಾಗ ಕೂಡ ರಾಜ್ಯ ಸರ್ಕಾರದ ಅನೇಕ ಸಚಿವರುಗಳು ಕೂಡ ಅದೊಂದು ಫೇಕ್ ಆಡಿಯೋ ಎಂದು ತನಿಖೆ ಶುರುವಾಗುವ ಮೊದಲೇ ಶರ ಬರೆದಿದ್ದರು. ಕೊನೆಗೆ ಎಫ್ ಎಸ್ ಎಲ್ ವರದಿ ಬಂದಾಗ ಪಾಕಿಸ್ತಾನ ಪರ ಘೋಷಣೆ ಕೂಗಿದ್ದು ನಿಜ ಎಂದು ಬಹಿರಂಗಗೊಂಡಿತ್ತು. ಆದರೆ ಕಾಂಗ್ರೆಸ್ ಸರ್ಕಾರದ ಸಚಿವರುಗಳು ಮಾತ್ರ ಇದನ್ನು ಕೂಡ ನಂಬಲು ತಯಾರಿಲ್ಲ. ಹುಬ್ಬಳ್ಳಿಯ ನೇಹಾ ಹಿರೇಮಠ್ ಹತ್ಯೆ ಪ್ರಕರಣ. ಕಾಂಗ್ರೆಸ್ ನಾಯಕ ಕಾರ್ಪೊರೇಟರ್ ನಿರಂಜನ್ ಹಿರೇಮಠ ಅವರ ಮಗಳು ನೇಹಾ ಹಿರೇಮಠ್ ಎಂಬಾಕೆಯನ್ನು ಅವಳು ಕಲಿಯುತ್ತಿರುವ ಕಾಲೇಜಿನಲ್ಲಿಯೇ ಹಾಡು ಹಗಲೇ ಫಯಾಜ್ ಎಂಬಾತ ಚೂರಿಯಿಂದ ಇರಿದು ಹತ್ಯೆ ಮಾಡಿದ್ದ. ಆ ಪ್ರಕರಣ ದೇಶಾದ್ಯಂತ ಸುದ್ದಿಯಾಗುತ್ತಿದ್ದಂತೆ ಕರ್ನಾಟಕದ ಗೃಹ ಸಚಿವರು ಆಕೆಗೆ ಆತನೊಂದಿಗೆ ಲವ್ ಅಫೇರ್ ಇತ್ತು, ಯಾವಾಗ ಆಕೆ ಆತನಿಂದ ದೂರ ಹೋಗಲು ಶುರು ಮಾಡಿದಳು ಆಗ ಹುಡುಗ ಹೋಗಿ ಹುಡುಗಿಗೆ ಚುಚ್ಚಿದ್ದಾನೆ ಎಂದು ಹೇಳಿಕೆ ನೀಡಿದರು. ಅಷ್ಟಕ್ಕೂ ಇಲ್ಲಿ ಕೊಲೆಯಾಗಿದ್ದು ಅವರದೇ ಪಕ್ಷದ ನಾಯಕರೊಬ್ಬರ ಮಗಳು. ಆದರೂ ಕೂಡ ಅಲ್ಲಿ ಕೊಲೆ ಮಾಡಿದವನ ಧರ್ಮದ ವೋಟ್ಗಳು ಅವರಿಗೆ ಮುಖ್ಯವಾಗಿದ್ದವು. ಹಾಗಾಗಿ ಈ ರೀತಿಯ ಬಾಲಿಶ ಹೇಳಿಕೆ ನೀಡುತ್ತಿದ್ದಾರೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದರು. ಇನ್ನು ಮೊನ್ನೆ ಮೊನ್ನೆ ಮಂಡ್ಯದ ನಾಗಮಂಗಲದಲ್ಲಿ ನಡೆದದ್ದು ಅಕ್ಷರಶಃ ಹಿಂದೂಗಳ ಮೇಲಿನ ದೌರ್ಜನ್ಯ. ಈ ಹಿಂದೂ ಮುಸ್ಲಿಂ ಗಲಭೆ, ದೌರ್ಜನ್ಯ ಎಂಬ ಪದಗಳೇ ಕೇಳಿರದ ಅಲ್ಲಿನ ಹಿಂದೂಗಳು ಶಾಂತಿಯುತವಾಗಿ ಗಣೇಶನ ಮೆರವಣಿಗೆ ಮಾಡುತ್ತಿದ್ದರು. ಅಲ್ಲಿನ ಹಿಂದೂಗಳು ಈ ಅನ್ಯ ಕೋಮಿನವರು ಇಷ್ಟೆಲ್ಲ ದ್ವೇಷ ಭಾವನೆ ಹೊಂದಿರುವವರೆಂದು ಅಂದುಕೊಂಡಿರಲಿಲ್ಲ. ಅಷ್ಟೊಂದು ಸೌಹಾರ್ದ ವಾತಾವರಣದಲ್ಲಿ ಅವರು ಬದುಕುತ್ತಿದ್ದರು. ಆದರೆ ಅನ್ಯ ಕೋಮಿನವರ ದೌರ್ಜನ್ಯದಿಂದ ಗಣಪನ ಭಕ್ತರು ಅಕ್ಷರಶಃ ನಲುಗಿ ಹೋಗಿದ್ದರು. ಆದರೆ ಗೃಹ ಸಚಿವರು ಮಾತ್ರ ಅವರು ಆಕಸ್ಮಿಕವಾಗಿ ಕಲ್ಲು ತೂರಾಟ ಮಾಡಿದ್ದಾರೆ, ಬೇಕಂತಲೇ ಮಾಡಿಲ್ಲ ಎಂದು ಹೇಳುವ ಮೂಲಕ ಗಲಭೆಕೋರರಿಗೆ ಕ್ಲೀನ್ ಚಿಟ್ ಕೊಡಲು ಯತ್ನಿಸಿದರು. ಅನ್ಯಕೋಮಿನವರ ಮತಾಂಧತೆಗೆ ನೀರೆತ್ತಿರುವುದೇ ಈ ಓಲೈಕೆ ರಾಜಕಾರಣ. ಕಾಂಗ್ರೆಸ್ ಸ್ವಾತಂತ್ರ್ಯ ಪೂರ್ವದಿಂದಲೇ ಇದನ್ನು ಮಾಡುತ್ತಾ ಬರುತ್ತಿದೆ. ಮತಾಂಧರನ್ನ ಹೆಡೆಮುರಿ ಕಟ್ಟುವ ಬದಲು ಈ ರೀತಿಯ ಹೇಳಿಕೆ ನೀಡಿ ಅವರನ್ನ ಅಮಾಯಕರೆಂದು ಬಿಂಬಿಸುವುದು ಕಾಂಗ್ರೆಸ್ ಪಕ್ಷದ ಆನುವಂಶಿಕ ಬಳುವಳಿ ಎಂದರೆ ತಪ್ಪಾಗದು. ಗೃಹ ಸಚಿವರ ಈ ರೀತಿಯ ಬಾಲಿಶ ಹೇಳಿಕೆಗಳು ಮತಾಂಧರರಲ್ಲಿ ಯಾವುದೇ ಭಯವನ್ನ ತರಲ್ಲ, ಬದಲಾಗಿ ಯಾವುದೇ ಭಯವಿಲ್ಲದೆ ಇನ್ನಷ್ಟು ಅಶಾಂತಿಯನ್ನ ಕದಡಬಹುದು. ಗೃಹ ಸಚಿವ ಎಂಬ ಪದವಿ ಕೇವಲ ಒಂದು ಕೋಮಿಗೆ ಮಾತ್ರವಲ್ಲ, ಅದು ರಾಜ್ಯದ ಸಮಸ್ತ ಜನತೆಯ ಹಿತಾಸಕ್ತಿಯನ್ನು ಕಾಪಾಡಲು ಇರುವ ಪದವಿ ಎಂದು ಈಗಿನ ಗೃಹ ಸಚಿವರು ಅರಿತುಕೊಳ್ಳಬೇಕು. ಮತಾಂಧರರು ಕಾನೂನಿಗೆ ಕಂಟಕವಾಗಿರುವವರು ಯಾರೇ ಇರಲಿ, ಅವರನ್ನ ನಿರ್ದಾಕ್ಷಿಣ್ಯವಾಗಿ ಮಟ್ಟ ಹಾಕುವುದು ಗೃಹ ಇಲಾಖೆಯ ಪ್ರಾಥಮಿಕ ಜವಾಬ್ದಾರಿ. ರಾಜ್ಯದ ಗೃಹ ಸಚಿವರಿಗೆ ಇದನ್ನ ಮತ್ತೆ ಮತ್ತೆ ತಿಳಿ ಹೇಳುವ ಅಗತ್ಯವಿದೆ. ಇಲ್ಲವಾದಲ್ಲಿ ರಾಜ್ಯವು ಸರ್ವಜನಾಂಗದ ಶಾಂತಿಯ ತೋಟ ಆಗುವುದು ಬರೀ ಪುಸ್ತಕದಲ್ಲಿ ಮಾತ್ರ ಅಂತೆನಿಸಿಬಿಡುತ್ತದೆ ಎನ್ನುವುದು ಜನಸಾಮಾನ್ಯರ ಆಕ್ರೋಶವಾಗಿದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ನೋಡ್ತಾ ಇರಿ Ritam Kannada.